Hi hello friends, welcome back to my YouTube channel. So ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಸೊ ಹೌದು, ಯುಗಾದಿ ಹಬ್ಬದ ಒಂದು ಸಿಂಪಲ್ ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಎದ್ದು ಮನೆ ಕೆಲಸ ಆ್ಯಸ್ ಯೂಶುವಲ್ ಕಸ ಗುಡಿಸೋದು, ನೆಲ ಒರೆಸೋದೆಲ್ಲ ಇರುತ್ತಲ್ವ. ಮನೆ ಅಂದರೆ ಸ್ವಲ್ಪ ಕ್ಲೀನ್ ಮಾಡಬೇಕಿರುತ್ತೆ ಹಬ್ಬ ಅಂದಾಗ. ಸೊ ಸ್ವಲ್ಪ ಸಿಂಪಲ್ಲಾಗಿ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು, ಹಾಗೆ ಇದು ಹಿಂದಿನ ದಿನದ ವ್ಲಾಗು. ಹಿಂದಿನ ದಿನ ನೈಟೇ ನೆಕ್ಸ್ಟ್ ಡೇಗೆ ಯಾವ ಸ್ಯಾರಿ ಹಾಕ್ಕೋಬೇಕು ಅಂತ ಹೇಳಿ, ಹಾಗೆ ಯಾವ ಜ್ಯುವೆಲ್ಸ್ ಹಾಕೋಬೇಕು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹಬ್ಬಕ್ಕೆ ಅಡುಗೆ ಎಲ್ಲ ಮಾಡಿ ನಂತರ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಸೊ ಅಡುಗೆ ಅಂದಮೇಲೆ ಎಲ್ಲರ ಮನೇಲೂ ಆ್ಯಸ್ ಯೂಶುವಲ್ ಹಬ್ಬ ಅಂದರೆ ಒಬ್ಬಟ್ಟಿದ್ದೇ ಇರುತ್ತೆ ಅಲ್ವಾ. ಸೊ ಒಬ್ಬಟ್ಟಿಲ್ಲದೆ ಹಬ್ಬ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು ಯುಗಾದಿ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಒಬ್ಬಟ್ಟನ್ನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿಗಳನ್ನ ನಾನೇನು ವ್ಲಾಗಲ್ಲಿ ಶೇರ್ ಮಾಡಲೇಬೇಕು ಅಂತ ಶೂಟ್ ಮಾಡಿರಲಿಲ್ಲ. ಯೂಶ್ವಲಿ ಇದನ್ನು ರೀಲ್ಸಿಗೆ ಮೀನ್ಸ್ ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೆ, ಯೂಟ್ಯೂಬ್ಗೆ ಅಲ್ಲ, ರೀಲ್ಸ್ಗೋಸ್ಕರ ಮೀನ್ಸ್ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಬೇಕು ಅಂತ ಹೇಳಿ. ಸೊ ಅದನ್ನೇ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನಿಮಗೂ ಕೂಡ ಗೊತ್ತಿರುತ್ತಲ್ವ. ಸೊ ತುಂಬಾ ಸಿಂಪಲ್ಲಾಗಿ, ಹಾಗೆ ಎಸ್ಪೆಷಲಿ ಈ ಸಲನೇ ನಾನು ತುಂಬ ಕಮ್ಮಿ ಒಂದು ಬೇಳೆನ ಮಾಡಿರೋದು. ತುಂಬ ಸಲ ಕಮ್ಮಿ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಜಾಸ್ತಿ ಮಾಡಿಬಿಡ್ತಾಯಿದ್ದೆ. ಬಟ್ ಈ ಸಲ ಕರೆಕ್ಟಾಗಿ ಬೇಳೆ ಮೆಷರ್ಮೆಂಟ್ನ ತೊಗೊಂಡು ಮಾಡಿದ್ದೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಯೂಶ್ವಲಿ ನಮ್ಮ ಮನೆಯಲ್ಲಿ ನಾವು ಸ್ವೀಟ್ ಪರ್ಸನ್ ಸ್ವಲ್ಪ ಅಲ್ಲ, ಹಸ್ಬೆಂಡ್ ಆಗ್ಬೋದು ನಾನಾಗ್ಬೋದು, ನಾವು ಜಾಸ್ತಿ ಸ್ವೀಟ್ನ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಮ್ಮ ಟೇಸ್ಟಿಗೆ ತಕ್ಕಂತೆ ಸ್ವಲ್ಪ ಸ್ವೀಟ್ ಕಮ್ಮಿನೇ ಹಾಕ್ಬಿಟ್ಟು ಇವತ್ತು ಒಬ್ಬಟ್ಟನ್ನು ಮಾಡ್ಕೊಂಡಿದ್ದು. ಸೊ ಮೈದಾ ಹಿಟ್ಟಂತೂ ತುಂಬಾ ಚೆನ್ನಾಗಿ ನೆನಿಲಿಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ಸೊ ಮೈದಾ ಹಿಟ್ಟನ್ನ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡು ಅದಾದ ನಂತರ ಬೇಳೆನ ಕೂಗ್ಲಿಕ್ಕೆ ಇಡ್ತಾಯಿದ್ದೀನಿ. ಸೊ ನಿಮಗೂ ಕೂಡ ರೆಸಿಪಿ ಏನಾದ್ರು ಬೇಕು ಅಂತಂದರೆ ಖಂಡಿತ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಕೋಬೋದು ಯಾರಾದ್ರು ಸ್ಟಾರ್ಟಿಂಗ್ ಅವ್ರು ಇದ್ದರೆ. ಸೊ ಯೂಶ್ವಲಿ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ರೆಸಿಪಿ. ಹಾಗಾಗಿ ಸೊ ನಾನು ಕೂಡ ಬೇಳೆ ಎಲ್ಲನೂ ಕೂಡ ಕೂಗೋಕ್ಕಿಟ್ಟೆ. ಯೂಶ್ವಲಿ ಹಬ್ಬ ಅಂತಂದರೆ ನನಗೇನೋ ಅನ್ಸೋದು ಪರ್ಸ್ನಲಿ, ನಾವು ಸ್ವಲ್ಪ ಊರ ಕಡೆ ಇದ್ದಾಗಲೇ ಹಬ್ಬ ಚೆನ್ನಾಗಿ ಮಾಡ್ತೀವೇನೋ ಅಂತ ಹೇಳಿ ಅನಿಸುತ್ತೆ. ಸೊ ಊರ ಕಡೆ ಅಂದರೆ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಹಾಗೆ ಯುಗಾದಿ ಅಂದರೆ ಯುಗಾದಿ ದಿನ ಚಂದ್ರನ ನೋಡ್ತೀವಿ ಅಲ್ವಾ. ಸೊ ಕಾಣಿಸಲ್ಲ ಅಂದರೆ ಯಾಕೋ ಕಾಣಿಸ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಆಚೆ ಕೂತ್ಕೊಂಡು ನೋಡ್ತಾ ಇರ್ತೀವಿ. ಸೊ ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದು, ಇದೇನೋ ಒಂಥರ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಫೀಲಿಂಗ್ಸ್ ಒಂದೊಂದು ಥರ ಇರುತ್ತೆ. ನನಗೆ ಪರ್ಸ್ನಲಿ ಊರಲ್ಲಿದ್ದಾಗ ಈ ಥರ ಹಬ್ಬಗಳು ಹಾಗೆ ದೀಪಾವಳಿ ಅದೆಲ್ಲ ಊರಲ್ಲಿ ಮಾಡಿದರೆ ಚೆನ್ನಾಗಿ ಬ್ಯಾಂಗ್ಳೂರ್ಗಿಂತ ಅಂತ ಹೇಳಿ ಅನಿಸುತ್ತೆ. ಮೀನ್ಸ್ ಹಳ್ಳಿ ಕಡೆ ಹಬ್ಬ ಮಾಡಿದಾಗಲೇ ಆ ಒಂದು ಹಬ್ಬದ ರುಚಿ ನಮಗೆ ಗೊತ್ತಾಗೋದು ಅಂತಲೇ ನನ್ನೊಂದು ಅನಿಸಿಕೆ ಅಷ್ಟೇ. ನಿಮಗೂ ಯಾರಿಗಾರು ಬೆಂಗಳೂರಲ್ಲಿ ಹೋಗಿ ಹೀಗೆ ಅನಿಸುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ. ಸೊ ನಂತರ ನಾನಿಲ್ಲಿ ಬೇಳೆ ಎಲ್ಲನೂ ಕೂಡ ಕೆಲವೊಬ್ಬರು ಹಾಗೆ ಪಾತ್ರೆಯಲ್ಲಿ ಬೇಯಲಕ್ಕೆ ಹಾಕ್ತಾರೆ. ನನಗೆ ಇವತ್ತು ಸ್ವಲ್ಪ ಟೈಮ್ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು, ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಬೇಯಿಸ್ಕೊಂಡಿದ್ದೆ. ನಂತರ ಅದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಬೆಲ್ಲ ಕರ್ಗೋವರೆಗೂ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಒಂದರಿಂದ ಎರಡು ಏಲಕ್ಕಿನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೊಳ್ಳೋದು. ಸೊ ಇಷ್ಟನ್ನು ಮಾಡಿದರೆ ಆರಾಮಾಗಿ ಹೂರಣ ರೆಡಿಯಾಗಿ ಹೋಗ್ಬಿಡುತ್ತೆ. ನಂತರ ಅಲ್ಲಿ ಆಲ್ರೆಡಿ ಮೈದಾ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೀನಿ ಅಲ್ವಾ. ಸೊ ನಂತರ ಹೋಳಿಗೆ ತಟ್ಟಿದ್ರೆ ಆಗೋಯ್ತು.
ಬಟ್ ಇವತ್ತು ನಾನು ಹೋಳ್ಗೆನ ಆವಾಗಲೇ ತಟ್ಟಲಿಲ್ಲ. ಸೊ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟು ಅನ್ನ ಸಾಂಬಾರು ರೆಡಿ ಮಾಡಿ, ಹಾಗೆಯೇ ಇವತ್ತು ಕಡಲೆಕಾಳು ಉಸ್ಲಿ ಮಾಡಿದ್ದೆ. ಸೊ ಕಡಲೆಕಾಳು ಉಸ್ಲಿನೂ ಕೂಡ ಮಾಡಿಟ್ಬಿಟ್ಟು ನಂತರ ರೆಡಿಯಾಗಿ ಬಂದು ನಾನು ಹೋಳಿಗೆ ತಟ್ಟೋಣ ಅಂತ ಅಂದ್ಬಿಟ್ಟು ಹೋದೆ. ಸೊ ರೆಡಿಯಾಗಿ ಇವತ್ತು ಒಂದು ಸ್ಯಾರಿನ, ಯೂಶಲಿ ಇವಾಗ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬಲ್ಲಿ ಈ ಸ್ಯಾರಿ ಸ್ವಲ್ಪ ಫೇಮಸ್ ಅಂತಲೇ ಹೇಳ್ಬೋದು. ಬಟ್ ಅದೇ ಕಾಂಬಿನೇಷನ್ ಅದ್ರಲ್ಲಿ ಜಾಸ್ತಿ ಗ್ರೀನ್ ಇರುತ್ತೆ. ಬಟ್ ನನಗೆ ಗ್ರೀನ್ ಅಷ್ಟೇನೋ ಲುಕ್ ಅನ್ನಿಸ್ಲಾ ಇಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಬ್ಲೂ ಕಲರ್ ಸ್ಯಾರಿ ತೊಗೊಂಡಿದ್ದೆ. ಅದ್ರದ್ದು already get ready with me ಒಂದು ವೀಡಿಯೋ ಶೂಟ್ ಕೂಡ ಮಾಡಿ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ. ನೀವೇನಾದ್ರು ನೋಡಿಲ್ಲ ಅಂದರೆ ಖಂಡಿತ ಒಮ್ಮೆ ಚೆಕ್ ಮಾಡ್ಬೋದು, ಓಕೆನಾ. ಸೊ ಸ್ಯಾರಿಗೆ ಜಸ್ಟ್ ನಾನು four fifty or five hundred rupees ಅಷ್ಟೇ ಕೊಟ್ಟಿದ್ದು. ಬಟ್ ಸ್ಯಾರಿ ಲುಕ್ ಮಾತ್ರ ನಿಜವಾಗ್ಲೂ ಸೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಇನ್ನೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ರೀಲ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಖಂಡಿತ ಹೋಗಿ ನೋಡ್ಬೋದು. ಸೊ ಹಾಗೆ ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಹಿಂದಿನ ದಿನವೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರಿಂದ ಇವತ್ತಿನ ದಿನ ಏನು ಅಷ್ಟು ಲೇಟ್ ಅಂತ ಹೇಳಿ ಅನ್ನಿಸ್ಲೇ ಇಲ್ಲ. ಬಟ್ ಸಮ್ಟೈಮ್ಸು ನಾವು ವೀಡಿಯೋ ಶೂಟ್ ಮಾಡ್ಕೊತ ಕೆಲಸ ಮಾಡೋಕ್ಕೂ ಅದೇ ಹಾಗೆ ಮಾಡದೆ ಜಸ್ಟ್ ಕೆಲಸ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಕೆಲವೊಮ್ಮೆ ವೀಡಿಯೋ ಶೂಟ್ ಮಾಡ್ತಾ ಮಾಡ್ತಾ ಹೇಗಾಗ್ಬಿಡುತ್ತೆ ಅಂದರೆ ಆ ಕೆಲಸಕ್ಕೆ ಎಷ್ಟು ಸಮಯ ಕೊಟ್ಟಿರ್ತೀವೋ ಶೂಟ್ ಮಾಡೋಕ್ಕೂ ಅದ್ರ ಡಬಲ್ ಸಮಯನ ಕೊಡಬೇಕಾಗುತ್ತೆ. ಇವಾಗ ನೀವೇನು ರೆಸಿಪಿಗಳನ್ನ ನೋಡ್ತಾ ಇದ್ದೀರಾ, ಇದನ್ನೆಲ್ಲ ಮಾಡೋಕ್ಕೆ ನನಗೆ ಒನ್ ಅವರ್ ಆಗಿದ್ದರೆ ಶೂಟ್ ಮಾಡ್ಕೊಳ್ತಾ ಮಾಡ್ತೀನಿ ಅಂದರೆ ಅದು ಟೂ ಅವರ್ಸ್ ಮೇಲೆ ಆಗ್ಬಿಟ್ಟಿರುತ್ತೆ. ಯಾಕಂದರೆ ಎಲ್ಲ ಹ್ಯಾಂಗಲಲ್ಲೂ ಕೂಡ ಮೀನ್ಸ್ ಕ್ಯಾಮ್ರಾ ಮೀನ್ಸ್ ಟ್ರೈಪಾಡ್ನ ಇಡಬೇಕಾಗುತ್ತೆ. ಸಮ್ಟೈಮ್ಸ್ ನಾವು ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿರ್ತೀವಿ, ಸಮ್ಟೈಮ್ ರೆಕಾರ್ಡ್ ಆಗಿರಲ್ಲ, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ತಾ ಇರಬೇಕು. ಹಾಗೆ ಹ್ಯಾಂಗಲ್ಸ್ ಹೇಗೆ ಬರ್ತಿದೆ, ಹಾಗೆಯೇ ಅಲ್ಲಿ ಬೆಳಕು ನೀಟಾಗಿ ಇದೆಯಾ ಇಲ್ವಾ, ಇದನ್ನೆಲ್ಲದನ್ನು ಕೂಡ ಚೆಕ್ ಮಾಡ್ತಾ ಮಾಡ್ತಾ ನಾವು ಕೆಲಸನೂ ಮಾಡ್ತಾ ಇರಬೇಕು, ಈ ಕಡೆ ವೀಡಿಯೋ ಶೂಟ್ ಕೂಡ ಮಾಡಬೇಕು. ಸೊ ಈ ರೀತಿಯಲ್ಲಿ ಆದಾಗ ನಮಗೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಸಮಯ ಕೂಡ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಶೂಟಿಂಗ್ ಅಂತ ಅಂದಾಗ. ನಂತರ ಇವಾಗ ಒಬ್ಬಟ್ಟಿನ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಏನಿಲ್ಲ, ಮಾಮೂಲಿ ಎಣ್ಣೆಗೆ ಸ್ವಲ್ಪ ಸಾ ಮೀನ್ಸ್ ಜೀರಿಗೆ, ಮೆಣಸು, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕಿ ಎಲ್ಲನೂ ಕೂಡ ನೀಟಾಗಿ ಫ್ರೈ ಮಾಡಿದ್ದಾಯಿತು. ನಂತರ ಅದಕ್ಕೆ ರುಬ್ಬುವಾಗ ನಾವೇನು ಹೂರಣ ರೆಡಿ ಮಾಡಿರ್ತೀವಿ ಅಲ್ವಾ ಬೇಳೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಯಿತು. ಅದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಹಾಗೆಯೇ ಈರುಳ್ಳಿ, ನಂತರ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲೆ, ಹಾಗೆ ಆವಾಗಲೇ ಬೇಳೆ ಕೂಗ್ಸಿದ್ವಲ್ಲ ಆ ಬೇಳೆ ನೀರು ಜೊತೆಗೆ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಹಾಕಿದರೆ ಸಾಂಬಾರು ಕೂಡ ಸುಮ್ ಸೂಪರ್ ಟೇಸ್ಟಿಯಾಗಿ ರೆಡಿ ಆಯಿತು. ಹಾಗೆ ಒಬ್ಬಟ್ಟಿನ ಸಾರು ಅವತ್ತಿನ ದಿನ ಮಾಡಿದಾಗ ಅಷ್ಟು ಟೇಸ್ಟ್ ಅನಿಸಲ್ಲ, ಅದರ ನೆಕ್ಸ್ಟ್ ಡೇ ಹಾಗೆ ನೆಕ್ಸ್ಟ್ ಒಂದು ಟೂ ಡೇಸು ಅದು ಕುದಿಸ್ತಾ ಕುದಿಸ್ತಾ ರುಚಿ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನಿಮ್ಮ ಮನೇಲಿ ನೀವು ಒಬ್ಬಟ್ಟಿನ ಸಾಂಬಾರನ್ನ ಹೇಗೆ ಯೂಸ್ ಮಾಡ್ತೀರಾ, ಯಾರಿಗೆಲ್ಲ ಈ ಥರ ಸಾಂಬಾರನ್ನ ಅವತ್ತಿನ ದಿನ ಬಿಟ್ಟು ನೆಕ್ಸ್ಟ್ ಡೇ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಸಾಂಬಾರು ಕೂಡ ಸಖತ್ ಟೇಸ್ಟಿಯಾಗಿ ರೆಡಿಯಾಗಿತ್ತು. ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಕೂಡ ಬರ್ತಾಯಿತ್ತು. ಸೊ ಈ ರೀತಿಯಾಗಿ ಸಿಂಪಲಾಗಿ ಸಾಂಬಾರು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ನಂತರ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಸೊ ಆ ಕಡಲೆಕಾಳು ಉಸ್ಲಿ ಕೂಡ ಮಾಡೋಣ ಅಂತ ಹೇಳಿ ಇವನ್ ನೀವು ಇದನ್ನ ಸ್ನ್ಯಾಕ್ಸ್ ಟೈಮ್ಗೆ ಕೂಡ ಮಾಡ್ಕೋಬೋದು. ಏನಿಲ್ಲ, ಹಿಂದಿನ ದಿನ ರಾತ್ರಿನೇ ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಅದು ಮುಳುಗೋಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಬರ್ಸ್ಕೊಳ್ಳಿ. ನಂತರ ಅದನ್ನು ನೀರು ಸಪ್ರೇಟ್ ಮಾಡಿ ತೆಕ್ಕೋಬೇಕಾಗುತ್ತೆ. ಅದಕ್ಕೊಂದು ಸಿಂಪಲ್ ಮಸಾಲೆ ಬೇಕು. ಅದಕ್ಕೋಸ್ಕರ ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ನಂತರ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀರು ಹಾಕದೆ ತರಿ ತರಿಯಾಗಿ ರುಬ್ಕೋಬೇಕು.
ನಂತರ ಒಗ್ಗರಣೆಗೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಕೂಡ ಚಿಟಪಟ ಅಂದಿದ ನಂತರ ಅದಕ್ಕೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಕರಿಬೇವು, ನಂತರ ಈರುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ. ನಂತರ ಇದಕ್ಕೆ ನೀವೇನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ರಿ ಅಲ್ವಾ ಮಸಾಲೆ, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಂತರ ನೀವು ಬಿ ಆವಾಗಲೇ ಮೀನ್ಸ್ ಬೇಯಿಸಿ ಇಟ್ಕೊಂಡಿರುವಂತಹ ಕಡಲೆಕಾಳನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ ಮೂರು ನಿಮಿಷ ಹಾಗೆಯೇ ಬಿಡಬೇಕಾಗುತ್ತೆ. ಸೊ ಬಿಟ್ಟರೆ ಆರಾಮಾಗಿ ಕಡಲೆಕಾಳು ಹುಸ್ಲಿ ರೆಡಿಯಾಗೋಯ್ತು. ತುಂಬಾ ಟೇಸ್ಟಿ ಹಾಗೆ ಹೆಲ್ತಿಯಾಗಿ ಕೂಡ ಇರುತ್ತೆ. ಸೊ ಈವನ್ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ನಂತರ ನಾನಿಲ್ಲಿ ಬಂದುಬಿಟ್ಟು ದೇವ್ರಿಗೆಲ್ಲನೂ ಕೂಡ ಹೂವು ಎಲ್ಲನೂ ಎತ್ತಿಟ್ಬಿಟ್ಟು ನಾನು ರೆಡಿಯಾಗಿ ಬರೋಣ ಅಂತ ಹೇಳಿ ಹೋದೆ. ನಾನು ಆವಾಗಲೇ ಹೇಳಿದಾಗ get ready with me video already post ಆಗಿದೆ. ಸೊ ಖಂಡಿತ ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋನ ನೋಡ್ಬೋದು. ಸೊ ನಾನು ಇಲ್ಲಿ ಈ ಥರ ಮ್ಯಾಚಿಂಗ್ ಇಯರಿಂಗ್ಸ್ನ ಹಾಕ್ಕೊಂಡು ಹಾಗೆ ಬ್ಯಾಂಗಲ್ಸ್ ಎಲ್ಲನೂ ಕೂಡ ಹಾಕ್ಕೊಂಡು ಸ್ವಲ್ಪ ಸಿಂಪಲ್ಲಾಗೇ ರೆಡಿಯಾಗಿದ್ದೆ. ಸೊ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಬಟ್ ಆಮೇಲೆ ಹಸ್ಬೆಂಡ್ಗೇನೋ ಎಮರ್ಜೆನ್ಸಿ ಡ್ಯೂಟಿ ಬಂತು ಅಂತ ಹೋದರು. ಸೊ ಸಂಜೆ ಹೋಗಿ ಬಂದ್ವಿ. ಅದನ್ನೇನು ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಸೊ ಈ ಥರವಾಗಿ ನನ್ನ ಒಂದು ಸ್ಯಾರಿ ಇತ್ತು. ಸೊ ನಿಜವಾಗ್ಲೂ ಸ್ಯಾರಿ ಕಾಂಬಿನೇಷನ್ನು ಚೆನ್ನಾಗಿದೆ. ಹಾಗೆ ತುಂಬಾ ಲೈಟ್ ವೆಯ್ಟ್ ಸ್ಯಾರಿ. ಇವನ್ ನೀವು ಸ್ಯಾರಿ ಹಾಕ್ಕೊಂಡಿದ್ದೀರಾ ಅಂತ ಹೇಳಿ ನಿಮಗೆ ಫೀಲೇ ಬರಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ ಸ್ಯಾರಿ. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಬೇಕು. ಸ್ಯಾರಿ ಎಲ್ಲನೂ ಹಾಕ್ಕೊಂಡು ಬಂದು ಅದಾದ ನಂತರ ನಾನು ಇನ್ನೇನೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು, ಯಾಕಂದರೆ ಬಿಸಿ ಬಿಸಿಯಾಗಿರಲಿ ಅಂತ ಹೇಳಿ ಒಬ್ಬಟ್ಟು, ಇಲ್ಲಾಂದರೆ ನಾನು ಒಬ್ಬಟ್ಟು ಮಾಡಿಟ್ಟು ಆಮೇಲೆ ನಾನು ರೆಡಿಯಾಗಿ ಪೂಜೆ ಮುಗಿಸಿ ಬಂದು ತಿಂತೀವಿ ಅನ್ನೋಷ್ಟಾಗೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ತುಂಬಾ ಸಿಂಪಲ್ಲಾಗಿ ಒಂದು ನಾಲ್ಕು ಒಬ್ಬಟ್ಟನ್ನ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಶ್ವಲಿ ಸಿಂಪಲ್ಲಾಗಿ ಒಬ್ಬಟ್ಟು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಲ್ವಾ ನೀವು ಕೂಡ. ಸೊ ಹಾಗೆ ಯಾರ್ಯಾರಿಗೆ ಯಾವ್ಯಾವ ಥರ ಪ್ಯಾಟರ್ನ್ ಒಬ್ಬಟ್ಟು ಇಷ್ಟ ಆಗುತ್ತೆ ಅಂತ ಹೇಳಿ, ಕೆಲವೊಬ್ಬರಿಗೆ ಕಾಯಿ ಒಬ್ಬಟ್ಟು ಇಷ್ಟ, ಕೆಲವೊಬ್ಬರಿಗೆ ಎಳ್ಳು ಒಬ್ಬಟ್ಟು ಇಷ್ಟ, ಕೆಲವೊಬ್ಬರಿಗೆ ಬೇಳೆ ಒಬ್ಬಟ್ಟು ಇಷ್ಟ. ಸೊ ನಿಮ್ಮ ಒಂದು ಫೇವ್ರೆಟ್ ಏನು ಅಂತ ಹೇಳಿ ಕಮೆಂಟಲ್ಲಿ ಹೇಳಿ, ಓಕೆನಾ. ಸೊ ಹಾಗೆ ಇವತ್ತು ವ್ಲಾಗ್ ಬಂದುಬಿಟ್ಟು ನನಗೆ ಶೂಟ್ ಮಾಡಬೇಕನ್ನೋ ಪ್ಲ್ಯಾನ್ ಇರಲಿಲ್ಲ, ಬಟ್ ರೆಸಿಪಿಗಳಿದ್ದಿದ್ದರಿಂದ ಸೊ ವ್ಲಾಗ್ನ ಹಾಗೆಯೇ ಹಾಕಿದ್ದೀನಿ. ಸೊ I hope ಇವತ್ತಿನ ವ್ಲಾಗ್ ನಿಮಗೂ ಕೂಡ ಸ್ವಲ್ಪ ಆದರೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಯುಗಾದಿ ಹಬ್ಬ ಅಂತಂದರೆ ನಮ್ಮ ಕನ್ನಡಿಗರ ಪ್ರಕಾರ ಇದು ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬೇವು ಬೆಲ್ಲ ತಿಂತ ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟ ಸುಖ ಎರಡನ್ನೂ ಕೂಡ ಸಮಭಾಗವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತಹ ಶಕ್ತಿನ ದೇವರು ನಿಮಗೆ ಕೊಡಲಿ ಅಂತ ಹೇಳಿ ಬೇಡ್ಕೊಳ್ತೀನಿ. ಸೊ ಜೀವನ ಅಂದಮೇಲೆ ಯಾವ ಜೀವನದಲ್ಲಿ ತಾನೇ ಕಷ್ಟ ಇರಲ್ಲ ಹೇಳಿ, ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇದ್ದೇ ಇರುತ್ತೆ. ಸೊ ಹಾಗೆ ಸುಖ ಕೂಡ ಇದ್ದೇ ಇರುತ್ತೆ. ಸೊ ಸುಖ ಬಂದಾಗ ಹಿಗ್ದೆ, ಕಷ್ಟ ಬಂದಾಗ ಕುಗ್ದೆ, ಎರಡನ್ನೂ ಒಂದೇ ಸಮವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತಹ ಶಕ್ತಿ ತಮ್ಮೆಲ್ಲರಿಗೂ ಬರಲಿ. ಹಾಗೆಯೇ ನಮಗೂ ಕೂಡ ಅಷ್ಟೇ. ಸೊ ಸುಖ ದುಃಖ ಎಲ್ಲದೂ ಕೂಡ ಇದ್ದೇ ಇದೆ. ಸೊ ಕೆಲವೊಮ್ಮೆ ನಮಗೂ ಕೂಡ ಮನುಷ್ಯ ಅಲ್ವಾ, ನಮಗೂ ಕೂಡ ಆಸೆ ಅನ್ನೋದಿರುತ್ತೆ. ನಮ್ಮ ಎಕ್ಸ್ಪೆಕ್ಟೇಷನ್ಸಿಗೆ ತಕ್ಕಂತೆ ಏನಾದ್ರು ಆಗಲಿಲ್ಲ ಅಂದಾಗ ನಮಗೂ ಕೂಡ ಬೇಜಾರು ಅನ್ನೋದು ಖಂಡಿತ ಹಾಗೆ ಆಗುತ್ತೆ. ಬಟ್ ಆದ್ರೂ ಕೂಡ ಏನೋ ಒಂದು ಬ್ಯಾಲೆನ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ವರ್ಷ ನಾನು ಕೂಡ ಅನ್ಕೊತಿರೋದಷ್ಟೇ, ಯೂಟ್ಯೂಬಲ್ಲಿ ಅಟ್ಲೀಸ್ಟ್ ಈ ವರ್ಷ ಆದರೂ ಸಕ್ಸಸ್ ಸಿಗಲಿ ನನಗೆ ಅಂತ ಅನ್ಕೊತಾ ಈ ಒಂದು ಹಬ್ಬದಲ್ಲಿ ನಿಮ್ಮ ಜೊತೆ ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ. ಸೊ ಇದ್ರ ಜೊತೆಯಲ್ಲಿ ನಾನು ಮನೆ ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಸೊ ಪೂಜೆಗೆ ತುಂಬಾ ಸಿಂಪಲ್ಲಾಗಿ ಮಾಡ್ಕೊತೀವಿ. ಹಾಗೆ ಬೇವು ಬೆಲ್ಲನ ಇಟ್ಟು ನಾನು ಇವಾಗೇನು ಪೂಜೆ ಮಾಡಿಲ್ಲ, ಯಾಕಂದರೆ ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ ಸಂಜೆ ದೀಪ ಹಚ್ಚಿ ಒಮ್ಮೆ ಚಂದ್ರನ ನೋಡಿದ ಮೇಲೇ ನಾವು ಆ ಥರ ಬೇವು ಬೆಲ್ಲ ಎಲ್ಲನೂ ತಿನ್ನೋದು. ಸೊ ನಿಮ್ಮ ಕಡೆ ಟ್ರೆಡಿಷನ್ ಯಾವ ಥರ ಇರುತ್ತೆ ಅಂತ ಕಮೆಂಟಲ್ಲಿ ಹೇಳಿ, ಓಕೆನಾ? ಸೊ ತಿಮ್ ತುಂಬಾ ಸಿಂಪಲ್ಲಾಗಿ ಪೂಜೆ ಎಲ್ಲನೂ ಮಾಡಿಕೊಂಡು, ಹಬ್ಬ ಅಂದರೆ ಮಾತ್ರ ಹೂವಿನ ರೇಟ್ ಅಂತೂ ಕೇಳೋಂಗಿರಲ್ಲ. ಸೊ ಹೂವಿನ ರೇಟು ಜಾಸ್ತಿ ಇತ್ತು, ಬಟ್ ಆದರೂ ಕೂಡ ಹಬ್ಬ ಅಂತ ಅಂದಮೇಲೆ ನಮಗೆ ಸ್ಯಾಟಿಸ್ಫೈಡ್ ಆಗಬೇಕಲ್ವ. ಸೊ ಸಮಾಧಾನ ಆಗೋ ಥರ ಹೂವೆಲ್ಲನೂ ಹಾಕೊಂಡು ತುಂಬಾ ಸಿಂಪಲ್ಲಾಗಿ ನಮ್ಮ ಯುಗಾದಿ ಹಬ್ಬನ ಕಂಪ್ಲೀಟ್ ಮಾಡಿದ್ದಾಯಿತು. ಸೊ ನೀವು ನಿಮ್ಮ ಕಡೆ ಹೇಗೆ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ, ನಿಮ್ಮ ದಿನ ಹೇಗಿತ್ತು ನನ್ನ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ಒಂದು ವ್ಲಾಗನ್ನು ಎಂಡ್ವರೆಗೂ ವಾಚ್ ಮಾಡಿರೋ ನಿಮ್ಮೆಲ್ಲರಿಗೂ thank you ಅಂತ ಹೇಳ್ತಾ, ಹಾಗೆ ಇನ್ಮೇಲೆ ಆದಷ್ಟು ಶಾರ್ಟ್ಸಲ್ಲಿ ಕೂಡ ಜಾಸ್ತಿ ಆ್ಯಕ್ಟಿವ್ ಆಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. Thank you so much for watching. Take care.